ಹಾಯ್ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಇನ್ನೊಂದು ಪ್ರಶ್ನೆಯನ್ನು ನೋಡೋಣ. 4, 3 ಮತ್ತು 6, 5 ಬಿಂದುಗಳ ಮಧ್ಯ ಬಿಂದುವನ್ನು ಕಂಡುಹಿಡಿಯಿರಿ. ಇದು ಕೆಲವೊಮ್ಮೆ ಕೇಳುವಂಥ ಪ್ರಶ್ನೆ ಆಗಿದೆ, 2 ಅಂಕದ ಪ್ರಶ್ನೆ. ಬನ್ನಿ, ಮೊದಲಿಗೆ ಕೊಟ್ಟಿರುವಂಥ ಬಿಂದುಗಳನ್ನು ನಾವು ಬರ್ಕೊಳ್ಳೋಣ. 4, 3, ಇದನ್ನು ನಾವು x1, y1 ಅಂತ ಬರಿತೇವೆ. ಅದೇ ರೀತಿಯಲ್ಲಿ ಬಿ ಪಾಯಿಂಟ್ 6, 5 x2, y2 ಅಂತ ಬರಿತೇವೆ. ಇಲ್ಲಿ ನಾವು ಮಧ್ಯ ಬಿಂದುದ ಸೂತ್ರ ಗೊತ್ತಿರಬೇಕು. P of x, y is equal to x1 plus x2 by 2, comma y1 plus y2 by 2. ಈ ಬೆಲೆಗಳನ್ನು ನಾವು ಆದೇಶ ಮಾಡಬೇಕು. ಆಗ ನಮಗೆ x ಮತ್ತು y ಬೆಲೆಗಳು ಸಿಗ್ತವೆ. x1 x2 4 plus 6 by 2, ಕಮ 3 ಪ್ಲಸ್ 5 ಬೈ 2, 4 ಪ್ಲಸ್ 6 10 ಬೈ 2, ಕಮ 8 ಬೈ 2. 2 ಒಂದಳೆ 2 ಐದಲೆ 2 ಒಂದಳೆ 2 ನಾಲ್ಕಲೆ. ಸೊ ನಮಗೆ ಎಷ್ಟು ಬಂತ ಆನ್ಸರು? 5, 4. ಸೊ ನಮಗೆ ಇದು x 5 y 4. ಈ ಥರ ನಾವು ಮಧ್ಯಬಿಂದುವನ್ನು ಎರಡು ಬಿಂದುಗಳನ್ನು ಕೊಟ್ಟಾಗ ನಾವು ಈ ರೀತಿಯಾಗಿ ಕಂಡುಹಿಡಿತೀವಿ. ಇನ್ನು ಬನ್ನಿ ವಿದ್ಯಾರ್ಥಿಗಳು, ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರೆ ಈಗಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ತಮ್ಮ ಒಂದು ಸಮಸ್ಯೆಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡಲ್ಲಿ ನಾನು ಪರಿಹರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.